ಬಯಲುಸೀಮೆಗೆ ನೀರುಣಿಸುವ ಮಧ್ಯ ಕರ್ನಾಟಕದ ಮಹತ್ವಾಕಾಂಕ್ಷಿ ಭದ್ರಾ ಮೇಲ್ದಂಡೆ ಯೋಜನೆ ಪ್ರಾರಂಭವಾಗಿ ಹದಿನೈದು ವರ್ಷ ಮುಗಿದ್ರೂ ಕೂಡ ಯೋಜನೆ ಪೂರ್ಣವಾಗಿಲ್ಲ. ಯೋಜನಾ ವೆಚ್ಚ ಆರು ಸಾವಿರದ ಐನೂರು ಕೋಟಿಯಿಂದ ಇಪ್ಪತ್ತೈದು ಸಾವಿರ ಕೋಟಿಗಳವರೆಗೆ ಆಗಿದೆ. ಆದ್ದರಿಂದ ನಿಗದಿತ ಕಾಲಮಿತಿಯೊಳಗಾಗಿ ಯೋಜನೆಯನ್ನ ಮುಗಿಸಬೇಕು ಎಂದು ಒಂದು ದಿನದ ಉಪವಾಸ ಸತ್ಯಾಗ್ರಹವನ್ನ ಹಮ್ಮಿಕೊಳ್ಳಲಾಗಿದೆ. ಪ್ರಮುಖ ಬೇಡಿಕೆಗಳೆಂದರೆ, ರಾಜ್ಯ ಸರ್ಕಾರದ ಯೋಜನೆ ಯಾರಿಂದ ರಾಜ್ಯ ಸರ್ಕಾರವೇ ಹೊಣೆ ಹೊತ್ತು ಯೋಜನೆಯನ್ನು ಮುಗಿಸಿಕೊಡಬೇಕು. ವಿವಿ ಸಾಗರಕ್ಕೆ ಕನಿಷ್ಠ ಹತ್ತು ಟಿಎಂಸಿ ನೀರು ಕೊಡಬೇಕು. ಭೂಸ್ವಾಧೀನ ಮಾಡದ ಕಂದಾಯ ಅಧಿಕಾರಿಗಳು, ಇಂಜಿನಿಯರ್ಗಳನ್ನ ವರ್ಗಾಯಿಸಿ ಬದ್ಧತೆ ಇರುವ ಖಡಕ್ ಅಧಿಕಾರಿಯನ್ನ ನೇಮಿಸಬೇಕು. ಕಾಮಗಾರಿ ಪೂರೈಸದ ಅರೆ ಬರೆ ಮಾಡಿರುವ ಗುತ್ತಿಗೆದಾರರನ್ನ ಬದಲಾಯಿಸಿ ಕಪ್ಪು ಪಟ್ಟಿಗೆ ಸೇರಿಸಬೇಕು. ನಂತರ ಭದ್ರಾ ಮೇಲ್ದಂಡೆ ಯೋಜನೆಯಲ್ಲಿ ಖಾಯಮಾಗಿ ಬೀಡು ಬಿಟ್ಟಿರುವ ಇಂಜಿನಿಯರ್ಗಳು ಸಂಬಳ ಕುಂಟು ಕೆಲಸಕ್ಕಿಲ್ಲ ಎನ್ನುವಂತಿದೆ. ಅವರನ್ನ ದೂರ ಸಾಗಾಕಿ ಅಥವಾ ಕಡ್ಡಾಯ ರಜೆ ಕೊಟ್ಟು ಕಳುಹಿಸಿ. ಕಳೆದ ಕೇಂದ್ರ ಬಜೆಟ್ ಅಧಿವೇಶನದಲ್ಲಿ ಭದ್ರಾ ಮೇಲ್ದಂಡೆ ಯೋಜನೆಗೆ ಸಂಬಂಧಪಟ್ಟಂತೆ ವಿತ್ತ ಸಚಿವರಿಂದ ಘೋಷಣೆಯಾದ ಐವತ್ಮೂರು ಸಾವಿರ ಐದು ಸಾವಿರದ ಮುನ್ನೂರು ಕೋಟಿ ಹಣವನ್ನ ಶೀಘ್ರವೇ ಬಿಡುಗಡೆ ಮಾಡಬೇಕು ಹಾಗೂ ಭದ್ರಾ ಮೇಲ್ದಂಡೆ ಯೋಜನೆಯನ್ನ ಶೀಘ್ರವೇ ರಾಷ್ಟ್ರೀಯ ಯೋಜನೆಯಾಗಿ ಘೋಷಣೆ ಮಾಡಬೇಕು. ನಂತರ ತುಂಗಾದಿಂದ ಭದ್ರಕ್ಕೆ ಹನ್ನೆರಡು ಕಿಲೋಮೀಟರ್ ಕಾಮಗಾರಿಯನ್ನ ಹದಿನೈದು ವರ್ಷವಾದ್ರೂ ಕೂಡ ಪೂರೈಸಿಲ್ಲ. ಯಾವಾಗ ಕೆಲಸ ಮುಗಿಸಿ ಭದ್ರಕ್ಕೆ ನೀರು ಹರಿಬಿಡ್ತೀರಿ? ನಂತರ ಸ್ಥಳೀಯವಾಗಿ ನೀರಾವರಿಗೆ ಸಂಬಂಧಿಸಿದ ಸಮಸ್ಯೆಗಳಾದ ಉಡುವಳ್ಳಿ ಮತ್ತು ಗಾಯತ್ರಿ ಜಲಾಶಯ ಸೇರಿದಂತೆ ಕಲ್ವಳ್ಳಿ ಭಾಗದ ಎಲ್ಲ ಹದಿನೇಳು ಕೆರೆಗಳಿಗೂ ವಾಣಿವಿಲಾಸ ಸಾಗರದಿಂದ ನೀರನ್ನ ತುಂಬಿಸುವುದು, ಕಾತ್ರಿಕೇನಹಳ್ಳಿ ಹತ್ತಿರ ವೇದಾವತಿ ನದಿಗೆ ಚೆಕ್ ಡ್ಯಾಂ ನಿರ್ಮಿಸುವುದು ಹಾಗೂ ಪರಮೇನಹಳ್ಳಿ ಕೆರೆಗೆ ಉಡುವಳ್ಳಿ ಕೆರೆಗೆ ಹೋಗುವ ಪೀಡರ್ ಚಾನೆಲ್ನಿಂದ ತೂಗು ನಿರ್ಮಿಸುವುದು. ಹೀಗಾಗಿ ಮತ್ತೊಂದು ವಿಚಾರವಂದ್ರೆ ರಂಗೇನಹಳ್ಳಿ ಕೆರೆಗೆ ವಿವಿ ಸಾಗರ ನಾಲೆಯಿಂದ ಹರಿದು ಬರುವ ನಾಲೆಯು ಮುಚ್ಚಿ ಹೋಗಿರುತ್ತದೆ. ಆದ್ರಿಂದ ನಾಲೆಯಿಂದ ನೀರು ಹರಿಸಬೇಕು. ಈ ಎಲ್ಲಾ ಬೇಡಿಕೆಗಳನ್ನ ಸಂಬಂಧಪಟ್ಟ ಇಲಾಖೆ ಹಾಗೂ ರಾಜ್ಯ ಸರ್ಕಾರವು ಕೂಡಲೇ ಈಡೇರಿಸಬೇಕು. ಇಲ್ಲದಿದ್ರೆ ಮುಂದಿನ ದಿನಗಳಲ್ಲಿ ಭಾರತೀಯ ಕಿಸಾನ್ ಸಂಘವು ಉಗ್ರ ಹೋರಾಟಕ್ಕೆ ಅಣಿಯಾಗಬೇಕಾಗುತ್ತದೆ ಎಂದು ಒತ್ತಾಯಿಸಿದರು. ಈ ಸತ್ಯಾಗ್ರಹಕ್ಕೆ ರಾಜ್ಯ ಸಂಘಟನಾ ಕಾರ್ಯದರ್ಶಿಗಳಾದ ಶ್ರೀ ನಾರಾಯಣ ಸ್ವಾಮೀಜಿಯವರು ಹಾಗೂ ಜಿಲ್ಲಾ ಗೌರವಾಧ್ಯಕ್ಷರಾದ ಕಸವನಹಳ್ಳಿ ರಮೇಶ್, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಮಂಜುನಾಥ್ ಕಾತ್ರಿಕೇನಹಳ್ಳಿ ಹಾಗೂ ತಾಲೂಕು ಪದಾಧಿಕಾರಿಗಳಾದ ಅಧ್ಯಕ್ಷರಾದ ಗಡಾರಿ ಕೃಷ್ಣಪ್ಪ, ಕಾರ್ಯದರ್ಶಿ ದಿಂಡವರ ಚಂದ್ರಗಿರಿ, ಮೇಟಿಕುರ್ಕೆ ಜಯಣ್ಣ, ಉಪಾಧ್ಯಕ್ಷ ಪಿಎಚ್ ರಂಗನಾಥ್ ಗೌಡ, ಕಾಳಿದಾಸ್ ಕುಬೇರಪ್ಪ, ಎಸ್ವಿ ರಂಗನಾಥ್.
ಹಾಂ ನಮಸ್ಕಾರ
ಸರ್, ಭಾರತೀಯ ಕಿಸಾನ್ ಸಂಘ ಭದ್ರಾ ಮೇಲ್ದಂಡೆ ನೀರಿಗೋಸ್ಕರ ಇವತ್ತು ಒಂದು ದಿನದ ಉಪವಾಸ ಮಾಡ್ತಾ ಇದ್ದೀರಾ, ಇದರ ಹಿನ್ನೆಲೆ ಏನು ಅಂತ ಹೇಳ್ಬಿಡಿ ಸರ್.
ಭಾರತೀಯ ಕಿಸಾನ್ ಸಂಘ ಹಿರಿಯೂರು ಶಾಖೆ ದಕ್ಷಿಣ ಪ್ರಾಂತ್ಯ ಒಂದು ದಿನದ ಭದ್ರಾ ಮೇಲ್ದಂಡೆ ಯೋಜನೆ ಶೀಘ್ರ ಮುಗಿಸಲು ಒತ್ತಾಯಿಸಿ ನಾವು ಉಪವಾಸ ಸತ್ಯಾಗ್ರಹವನ್ನು ಮಾಡ್ತಿದ್ವಿ. ರಾಜ್ಯ ಸರ್ಕಾರದ ಮಹತ್ವಾಕಾಂಕ್ಷೆ ಭದ್ರಾ ಮೇಲ್ದಂಡೆ ಯೋಜನೆ ಪ್ರಾರಂಭವಾಗಿ ಇಲ್ಲಿಗೆ ಹದಿನೈದು ವರ್ಷಗಳಾತು. ರಾಜ್ಯ ಸರ್ಕಾರ ಇಲ್ಲಿಯವರೆಗೂ ಸಹ ಈ ಯೋಜನೆ ಪೂರೈಸದೆ ಕೇಂದ್ರ ಸರ್ಕಾರದ ಮೇಲೆ, ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರದ ಮೇಲೆ ಗೂಬೆ ಕೂರಿಸುವ ಮೂಲಕ ಯೋಜನೆಯನ್ನ ಅಡಕತ್ತರಲ್ಲಿ ಸಿಗಿಸಿದೆ.
ಯೋಜನಾ ವೆಚ್ಚ ಅಲ್ಲಿಂದ ಇಲ್ಲಿಯವರೆಗೂ ಆರು ಸಾವಿರ ಕೋಟಿಯಿಂದ ಇಪ್ಪತ್ತೆರಡು ಸಾವಿರ ಕೋಟಿ ಹಲವು ಪಟ್ಟು ಹೆಚ್ಚಾಗಿದೆ. ಆದ್ದರಿಂದ ಸರ್ಕಾರಕ್ಕೆ ನಾವು ಒತ್ತಾಯ ಮಾಡೋದೇನಪ್ಪ ಅಂದ್ರೆ, ಈ ಕಾಮಗಾರಿಯನ್ನ ಬೇಗ ಮುಗಿಸಬೇಕು. ಆದ್ದರಿಂದ ಕಾಲಮಿತಿಯೊಳಗೆ ಮುಗಿಸಬೇಕು. ಅದಕ್ಕೋಸ್ಕರ ಪ್ರಮುಖವಾದ ಬೇಡಿಕೆಗಳನ್ನು ನಾವು ಸರ್ಕಾರದ ಮುಂದಿಡ್ತಿದ್ವಿ. ಭೂ ಸ್ವಾಧೀನ ಮಾಡದೆ ವಿನಾಕಾರಣ ಕಾಲ ವಿಳಂಬ ಮಾಡ್ತಕ್ಕಂಥ ಕಂದಾಯ ಅಧಿಕಾರಿಗಳು, ಇಂಜಿನಿಯರ್ಗಳನ್ನು ವರ್ಗಾಯಿಸಿ ಬದ್ಧತೆ ಇರುವ ಖಡಕ್ ಅಧಿಕಾರಿಗಳನ್ನು ನೇಮಿಸಬೇಕು. ಕಾಮಗಾರಿ ಪೂರೈಸದ ಅರೆಬರೆ ಮಾಡಿರುವ ಬಿಟ್ಟು ಹೋಗಿರುವ ಗುತ್ತಿಗೆದಾರರನ್ನು ಬದಲಾಯಿಸಬೇಕು ಅಥವಾ ಕಪ್ಪು ಪಟ್ಟಿಗೆ ಸೇರಿಸಬೇಕು. ಭದ್ರಾ ಮೇಲ್ದಂಡೆ ಯೋಜನೆಯಲ್ಲಿ ಅಲ್ಲಿಂದ ಇಲ್ಲಿವರೆಗೂ ಕಾಯಮಾಗಿ ಬೀಡು ಬಿಟ್ಟಿರುವಂಥ ಇಂಜಿನಿಯರ್ಗಳು, ಕೆಲವೊಂದು ಇಂಜಿನಿಯರ್ಗಳು ಸಂಬಳಕ್ಕುಂಟು ಲ ಗಿಂಬಳಕ್ಕೂ ಉಂಟು, ಕಾಮಗಾರಿಗೆ ಶೂನ್ಯ ಅನ್ನುವ ರೀತಿಯಲ್ಲಿದ್ದಾರೆ. ಅವರನ್ನ ದೂರ ಸಾಗಾಕಬೇಕು ಅಥವಾ ಕಡ್ಡಾಯ ರಜೆ ಕೊಟ್ಟು ಕಳಿಸಬೇಕು. ರಾಜ್ಯ ಸರ್ಕಾರದ ಯೋಜನೆಯಿಂದ ರಾಜ್ಯ ಸರ್ಕಾರದ ಇದು ಹೊಣೆ ಹೊರಬೇಕು. ಪದೇ ಪದೇ ಕೇಂದ್ರ ಸರ್ಕಾರದ ಮೇಲೆ ಕೊಡಲಿಲ್ಲ, ಅವ್ರು ಕೊಡಲಿಲ್ಲ, ಇವ್ರು ಕೊಡಲಿಲ್ಲ ಅಂತೇಳಿ ನಮ್ಮನ್ನ ಮಂಗ ಮಾಡಬೇಡ್ರಿ. ಆದ್ದರಿಂದ ಈ ಯೋಜನೆ ವಾಣಿವಿಲಾಸ ಸಾಗರಕ್ಕೆ ಏನು ಈ ಮಧ್ಯ ಕರ್ನಾಟಕದ ಚಿತ್ರದುರ್ಗದ ಆರು ತಾಲೂಕುಗಳಿಗೆ ನೀರು ಕೊಡ್ತಕ್ಕಂಥ ವಾಣಿವಿಲಾಸ ಸಾಗರಕ್ಕೆ ಹತ್ತು ಟಿ ಎಂ ಸಿ ನೀರನ್ನು ಮೀಸಲಿಡಬೇಕು. ಆದ್ದರಿಂದ ರಾಜ್ಯ ಸರ್ಕಾರ ವಿನಾಕಾರಣ ಇಲ್ಲಿಗೆ ಹದಿನೈದು ವರ್ಷಗಳಾದರೂ ಸಹ ಇನ್ನೂ ಮುಗಿಸದೇ ಇರೋದ್ರಿಂದ ಈಗ ಮುಗಿಸ್ಬೇಕು. ಈಗ ಆರು ಸಾವಿರ ಕೋಟಿಯಿಂದ ಇಪ್ಪತ್ತೆರಡು ಸಾವಿರ ಕೋಟಿಗೆ ಹೋಗಿದೆ, ಇನ್ನು ಮೂವತ್ತು ಸಾವಿರ ಕೋಟಿ ಎದುರು ಆಶ್ಚರ್ಯ ಇಲ್ಲ. ಆದ್ದರಿಂದ ಸರ್ಕಾರಕ್ಕೆ ಬದ್ಧತೆ ಇದ್ದರೆ, ಜನಗಳಿಗೆ ನೀರು ಕೊಡಬೇಕು ಅನ್ನೋದಿದ್ರೆ ಕಾಯಂ ಆಗಿ ನೀರು ಕೊಡಬೇಕು ಅಂತೇಳಿ ಈ ಮುಖಾಂತರ ಒತ್ತಾಯ ಮಾಡ್ತಾ ಇದ್ದೀವಿ.